ಗಂಗಾವತಿ ನಗರ ಸೇರಿದಂತೆ ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ಸಾಲು ಸಾಲಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಹೆಚ್ಚುತ್ತಾ ಇದ್ದು, ಗುಣಮಟ್ಟದ ಶಿಕ್ಷಣದ ಜೊತೆಗೆ ಶಿಕ್ಷಣದ ವ್ಯಾಪಾರೀಕರಣ ಡೊನೇಷನ್ ಮೂಲಕ ಜರುಗ್ತಾ ಇದ್ದು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಸಂಪೂರ್ಣ ಕಡಿವಾಣ ಹಾಕಬೇಕು ಅಂತ ಒತ್ತಾಯಿಸಿ ಎಐಎಸ್ಎಫ್ ಸಂಘಟನೆಯ ಕಾರ್ಯಕರ್ತರು ಶಿಕ್ಷಣ ಇಲಾಖೆ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷ ಎಸ್ಎಂ ಹಿರೇಮಠ ಮಾತನಾಡಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಎಲ್ಕೆಜಿ ಯುಕೆಜಿಯಿಂದ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಡೊನೇಷನ್ ಪಡೆದುಕೊಳ್ತಾ ಇದ್ದು, ಶಿಕ್ಷಣದ ವ್ಯಾಪಾರೀಕರಣ ಬಹುತೇಕ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಅವ್ಯಾಹತವಾಗಿ ಜರುಗ್ತಾ ಇದ್ದು, ಶಿಕ್ಷಣ ಇಲಾಖೆಯ ನಿಯಮಗಳನ್ನು ಪಾಲಿಸ್ತಾ ಇಲ್ಲ. ತಕ್ಷಣವೇ ಇಲಾಖೆಯ ಅಧಿಕಾರಿಗಳು ಶಿಕ್ಷಣದ ನೀತಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು, ಶಿಕ್ಷಣದ ಶುಲ್ಕ ವಿವರಗಳನ್ನು ನಾಮಫಲಕದಲ್ಲಿ ಹಾಕಬೇಕು ಅಂತ ತಿಳಿಸಿದರು. ಈ ಕುರಿತು ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದ್ದಲ್ಲಿ ಇಲಾಖೆ ಮುಂದೆ ಹೋರಾಟವನ್ನು ನಡೆಸಲಾಗುತ್ತದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಎ ಹುಲುಗಪ್ಪ, ಜಿಲ್ಲಾ ಕಾರ್ಯದರ್ಶಿ ಎಲ್ ತಿಮ್ಮಣ್ಣ, ಹೀರಮ್ಮ ಮಾರಪ್ಪ ಸೇರಿದಂತೆ ಸಂಘಟನೆಯ ಸದಸ್ಯರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. Sharanappa, N K S T V four, Gangavathi.
ಶಿಕ್ಷಣ ಇಲಾಖೆಗೆ ದೂರನ್ನ ಸಲ್ಲಿಸಬಹುದು, ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅಂತಕ್ಕಂಥ ಆತ್ಮ
ಆಯ್ತು,
ಮಾಧ್ಯಮಕ್ಕೆ ಹೋಗುತ್ತೆ ಸರ್.
ಮಾಹಿತಿ ಹೋಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಸರ್, ನೀವು ಕೇಳಿ ಕೇಳ್ತಾ ಇದ್ರಿ, ಕೆಲವರು ಹೇಳಲಿಕ್ಕೂ ಕೂಡ ಹೆದರ್ತಾ ಇದಾರೆ.
ಖಂಡಿತವಾಗ್ಲೂ ಮಾಡ್ತೀನಿ. ಇಲ್ಲ ಇಲ್ಲ, ನನಗೆ ಹಾ
ಬೆತಲ್ ಸ್ಕೂಲ್
ಸ್ಕೂಲ್ ಒಂದು, ಲಿಟ್ಲ್ ಆರ್ಟ್ಸು,
ಹಾ
ವೈದ್ಯರು, ವಿದ್ಯಾನಿಕೇತನ.
ವೈದ್ಯಾರು, ವಿದ್ಯಾನಿಕೇತನ, ಈ ಒಂದು ಎಂಟತ್ತು ಶಾಲೆಗಳು
ಹಾ
ಬ್ಯಾನರ್ ಹಾಕೊಂಡಿದ್ದಾರೆ ಸರ್.
ಮುಲಾಜಿಲ್ದಂಗೆ ಬ್ಯಾನರ್ ಹಾಕ್ಯಾರ.
ಹಾ
ಇಷ್ಟು ನರ್ಸಿಂಗೇ ಇಷ್ಟಿದೆ.
ಒಂದು ಎಲ್ ಎಲ್ ಕೆ ಜಿ ಒಂದನೇ ಕ್ಲಾಸ್ಗೆ ಮೂವತ್ತ್ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಅಂತ ಹಾಕ್ಯಾರ.
ಹಲೋ
ಯಾವುದು
ಅದರಲ್ಲಿ ಸ್ಕೂಲ್ ಯಾಕಂತಂದ್ರೆ ಸರ್
ಹಲೋ,
ನೋಡ್ತಾ ಇದ್ದೆ,
ಬಯಲ್ಲ, ಅದಕ್ಕೆ ಬಯಲ್ಲ.
ನರ್ಸರಿ ಸೇರೋದಕ್ಕೆ ವೆಚ್ಚವು ಅಷ್ಟಾಗೈತೆ ಅಂತ ನನಗೆ ಅನ್- ಅನ್ಸ್ತಾ ಇಲ್ಲ.
ಎ ಎಸ್ ಎಫ್ ಅಧ್ಯಕ್ಷರು ಹೇಳಿದ್ರಲ್ಲ, ಅಷ್ಟ್ರಾಗಿ ಮುಗಿದೋಗೈತಿ. ಈಗ ಈಗ ಓದ್ತಕ್ಕಂಥ ಹುಡುಗ
ಐವತ್ತು ಸಾವಿರ ಅರವತ್ತು ಸಾವಿರ. ಏ ಎಲ್ಲೇದಪ್ಪ ಇಲ್ಲಿ ಬಾಯ್ ನೀನು ಯಾವುದು?
ಕೇಂಬ್ರಿಡ್ಜ್.
ಹಾಂ
ಮತ್ತೆ ನೀನು ಆ ಕಟ್ಟಕ್ಕಿಂತ ಮುಂಚೆ ವಿಚಾರ ಮಾಡ್ಬೇಕಪ್ಪ. ಈ ಕಡೆ
ಅಲ್ಲ ಸರ್, ಈಗ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸರ್, ಅಷ್ಟು ಹೇಳ್ತಾ ಇದಾರೆ ಸರ್.
ಈಗ ಭಯ ಸರ್, ಭಯ ಸೃಷ್ಟಿ ಮಾಡ್ಯಾರ.
ಈಗ ಗಮನಕ್ಕೆ ತರ್ತಾ ಇದ್ದೀವಿ.
ರಸೀದಿ ಕೊಟ್ಟಿದ್ದಾರಾ? ಕಳ್ಸು.
ಆ ಕಳಿಸಿ ಸರ್, ಅದನ್ನು ಕಳಿಸಿ ಸರ್.
ಅದ್ರ ಮೇಲೆ ನಾನು ಇಶ್ಯೂ ಮಾಡ್ತೀನಿ ನಾನು.
ಸರ್, ನಮ್ಗೆ ಇನ್ನೊಂದು ರಿಕ್ವೆಸ್ಟು, ನೀವು ಏಳು ದಿನದೊಳಗೆ ಮ್ಯಾನೇಜ್ಮೆಂಟ್ ಒಂದು ಸಭೆ ಕರೆದ್ರೆ ದಾಖ ಮುಂದೆ ಇಡ್ತೀವಿ.
ಬಾ. ಇಲ್ಲ ಇಲ್ಲ, ಖಂಡಿತ.
ನೀವೇನು.